ಈ ವರ್ಷದ ಮುಂಗಾರು ಮಳೆಯ ಇದೀಗ ಕಣ್ಣು ತೆರೆದಿದ್ದು, ಕಳೆದ ತಿಂಗಳಿಂದ ಅಲ್ಲಲ್ಲಿ ಬಿತ್ತನೆ ಕಾರ್ಯ ಚುರುಕುಗೊಂಡಿದೆ. 15-20 ದಿನಗಳಾದ ಮೇಲೆ ಎಡೆ ಹೊಡೆಯುವ, ಇನ್ನು ಉಳಿದಿರುವ ಹೊಲಗಳನ್ನು ಬಿತ್ತನೆ ಮಾಡುವ ಕಾರ್ಯವನ್ನು ರೈತರು ಮಾಡುತ್ತಿದ್ದು, ರೈತರಿಗೆ ಇದೀಗ ಎತ್ತುಗಳ ಗಳೆ ಬಾಡಿಗೆ, ಟ್ರ್ಯಾಕ್ಟರ್ ಮೂಲಕ ಉಳುಮೆ ಬಿತ್ತನೆ ಬಾಡಿಗೆಯ ದರವೂ ಸಹ ಏರಿಕೆ ಕಂಡಿದ್ದು, ಬೀಜ ಗೊಬ್ಬರ ಹೆಚ್ಚಳವಾಗಿದ್ದು, ಅವುಗಳಿಗೆ ಹಣ ಹೊಂದಿಸುವುದರಲ್ಲಿ ಸುಸ್ತಾಗಿರುವ ರೈತರು ಇದೀಗ ಗಳೆ ಬಾಡಿಗೆ ದರವು ಏರಿಕೆಯು ಮತ್ತಷ್ಟು ಹೈರಾಣು ಮಾಡಿದೆ. ಮಳೆಯಾಗುವುದನ್ನೇ ಕಾಯುತ್ತಿದ್ದ ರೈತರು ಬಿತ್ತನೆ ಕಾರ್ಯವನ್ನು ಕೈಗೊಂಡಾಗ ಎತ್ತುಗಳಿಗೆ ಟ್ರ್ಯಾಕ್ಟರ್ಗಳ ಬಾಡಿಗೆ ಮೊರೆ ಹೋಗುವುದು ಅನಿವಾರ್ಯ. ಆದರೆ ಬಿತ್ತನೆ ಸೇರಿದಂತೆ ಅನೇಕ ಕೃಷಿ ಚಟುವಟಿಕೆಗಳನ್ನು ಎಲ್ಲೆಡೆ ನಡೆದಿರುವ ಹಿನ್ನೆಲೆಯಲ್ಲಿ ಬಾಡಿಗೆ ದರಗಳು ಏರಿಕೆ ಕಂಡಿದ್ದು ರೈತರನ್ನು ಕಂಗಾಲು ಮಾಡಿದೆ. ಎರೆಹೊಲ ಮತ್ತು ಮಸಾರಿ ಹೊಲಗಳಿಗೆ ತಕ್ಕಂತೆ ಬಾಡಿಗೆ ದರವು ಬೇರೆ ಬೇರೆಯಾಗಿದ್ದು, ಕೆಲವು ರೈತರು ತಮ್ಮ ಹೊಲಗಳಲ್ಲಿ ಉಳುಮೆ ಕಾರ್ಯಗಳನ್ನು ಪೂರ್ಣಗೊಳಿಸಿ ಮತ್ತೆ ಬೇರೆ ರೈತರ ಹೊಲಗಳಿಗೆ ಬಾಡಿಗೆ ಹೋಗುತ್ತಿದ್ದು, ಇದು ಸಹ ಕಾಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೃಷಿ ವಾಹನಗಳಿಗೆ ಬಳಸುವ ಪೆಟ್ರೋಲ್, ಡೀಸೆಲ್ ಬೆಲೆ ಏರಿಕೆಯಾಗಿದೆ ಎನ್ನುವ ಕಾರಣದಿಂದ ಟ್ರ್ಯಾಕ್ಟರ್ ಬಾಡಿಗೆ ದರ ಏರಿಕೆಯಾಗಿದೆ ಎಂದರೆ ಎತ್ತುಗಳ ಬೆಲೆಯೂ ಸಹ ಏರಿಕೆಯಾಗಿದೆ. ಒಂದು ಜೊತೆ ಎತ್ತುಗಳನ್ನು ಕೊಳ್ಳಲು ರೈತರು ಸುಮಾರು 70ರಿಂದ 1.50 ಲಕ್ಷದವರೆಗೆ ವ್ಯವಸಾಯ ಮಾಡಬೇಕಾಗುತ್ತದೆ. ಅದಕ್ಕೆ ತಕ್ಕಂತೆ ಬಾಡಿಗೆ ದರ ಏರಿಕೆಯಾಗಿದೆ ಎನ್ನಲಾಗುತ್ತಿದೆ. ಇದೇ ಟ್ರ್ಯಾಕ್ಟರ್ ಮೂಲಕ 1 ಎಕರೆ ರಂಟೆ ಹೊಡೆಯಲು 2000 ರೂಪಾಯಿ ಕುಂಟೆ, 200, 800 ಬಿತ್ತನೆ, 1000 ರೂಪಾಯಿ ಹೀಗೆ ದರಗಳಿವೆ. ಆದರೆ ಜೊತೆ ಆಳುಗಳ ಪಗಾರವು ಸಹ ಅದೇ ರೀತಿಯಾಗಿ ಪುರುಷರಿಗೆ 300, ಮಹಿಳೆಯರಿಗೆ 400 ಮತ್ತು ಹೆಣ್ಣು ಮಕ್ಕಳಿಗೆ 200ರಿಂದ 250 ರೂಪಾಯಿ ನೀಡಲಾಗಿದೆ. ಈಗ ಗೋವಿನಜೋಳ, ಹತ್ತಿ, ಹೆಸರು ಇತ್ಯಾದಿ ಬಿತ್ತನೆಯಾಗಿ 2-3 ವಾರಗಳು ಕಳೆದಿದ್ದು, ಎಲ್ಲೆಡೆ ಬೆಳೆಗಳ ಮಧ್ಯೆ ಎಡೆ ಹೊಡೆಯುವ ಕಾರ್ಯವು ಚುರುಕುವಾಗಿದೆ. ಅಲ್ಲದೆ ಕಳೆದೆರಡು ಮೂರು ದಿನಗಳಿಂದ ಜಿಟಿ ಜಿಟಿ ಮಳೆಗಳ ನಡುವೆಯೂ ಗಳೆಗಳು ಹೊಲಗಳಿಗೆ ಹೋಗುತ್ತಿದ್ದು.
ಎತ್ತಿಲ್ಲೇ ಹೊಡಿತಿದ್ವಿ ರೀ ನಾವು ಮೊದಲು ಗಳೆಲೆ. ಈಗ ಯಂತ್ರ ಬಂದು ನಮ್ಗೆ ಭಾಳ ಅನುಕೂಲ ಆಗೈತಿ ಈಗ ಇದು. ಹೀಗಾಗಿ ಆಳಿಂದು ಉಳಿತಾಯ ಆಕೈತಿ, ಎತ್ತಿನ ಖರ್ಚು ಕಮ್ಮಿ ಆಕೈತಿ. ಹೀಗಾಗಿ ಯಂತ್ರ ಮಾಡ್ಕೊಂಡು ಹೊಡ್ಯಾಕತ್ತೀವಿ ರೀ ಈಗ.
ಇದರಿಂದ ಲಾಭ ಭಾಳ ಐತ್ರಿ.
ಇದರಿಂದ ಅನುಕೂಲ ಐತ್ರಿ ನಮ್ಗೆ ರೈತರಿಗೆ.
ಹೆಂಗೆ ರೀ ಅಂದ್ರೆ?
ಓ ರೀ.
ಹೆಂಗೆ ರೀ?
ಹೆಂಗಂದ್ರೆ ಈಗ ಖರ್ಚು ಉಳಿತೈತಿ ಎತ್ತಿಂದು, ಆಳುನು ಹೊಲನೂ ಭಾಳ ಸಾಗ್ತೈತಿ. ಒಂದೇ ಕೂರಿ ಹೊಲ ಹೊಡಿತೈತಿ ಎತ್ತಿನ ಗಳೆಲೆ. ಈಗ 6, 7, 8, 10, 12 ಎಕರೆ ಮಟನೂ ಹೊಡಿತೀವಿ ಈಗ.
ಅಂದ್ರೆ
ಹೀಗಾಗಿ ಅದು ಲಾಭ ಆಕೈತೆ ನಮ್ಗೆ.
ಈ ರೈತ್ರಿಗೆ ಲಾಭ ರೀ.
ರೈತರಿಗೆ ಲಾಭ ಆಕೈತೆ ಅದು.
ಹಾಂ ಹಾಂ
ಯಂತ್ರ ಬಂದು ಭಾಳ ಅನುಕೂಲ ಆಗೈತಿ ಈಗ ನಮ್ಗೆ.
ಅನುಕೂಲ ಆಗ್ತದೆ ಅಂತೀರಿ.
ಹೌದು ಹೌದು ಹೌದು.
ಹ್ಞೂ, ತಮ್ಮ ಹೆಸರು ರೀ ಅಜ್ಜಾರ?
ಸೋಮಣ್ಣ ಗಡೆಪ್ಪನವ್ರು ರೀ.
ಗಡಪ್ನವರು.
ಅಡ್ರಕಟ್ಟಿ, ಸಾಕಿನ ಅಡ್ರಕಟ್ಟಿ ನಮ್ಮದು.